ಸ್ನೇಹಿತರೆ, PeepalTVಗೆ ಸ್ವಾಗತ. Bob Marley ಜಮೈಕನ್ ಸಂಗೀತ ಲೋಕದ ಒಂದು ದಂತಕತೆ. Reggae Music ಮೂಲಕ ಜಗತ್ತಿನಾದ್ಯಂತ ತನ್ನ ಮ್ಯಾಜಿಕ್ ಹಬ್ಬಿದ ಅಪ್ರತಿಮ ಕಲಾವಿದ. ಈತನ ಹೆಸರು ಕೇಳದ ಸಂಗೀತ ಪ್ರೇಮಿಗಳೇ ಇಲ್ಲ ಅನ್ಸುತ್ತೆ ಬಹುಶಃ. ಇವತ್ತಿಗೂ ಯುವಕರ ಟೀ ಶರ್ಟ್ ಮೇಲೆ, ತಲೆಗೆ ಹಾಕೊಳ್ಳೋ ಕ್ಯಾಪ್ಗಳ ಮೇಲೆ, ಸಾಲದಕ್ಕೆ ಯಾವುದೇ ದೇಶದ ಮೂಲೆಯಲ್ಲಿರೋ ಸಣ್ಣ ಗೋಡೆಗಳ ಮೇಲೆ ಕೂಡ Bob Marley ಕಲಾತ್ಮಕವಾಗಿ ಕಂಗೊಳಿಸುತ್ತಿರ್ತಾನೆ. ಆತ ಸಂಗೀತಕ್ಕಾಗಿ ಮಾತ್ರ ಅಲ್ಲ, ತನ್ನ ಮ್ಯಾನರಿಸಮ್ನಿಂದಲೂ ಕೂಡ ಸೂಪರ್ ಸ್ಟಾರ್ ಆಗಿ ಜನರ ಮನಸ್ಸಲ್ಲಿ ಅಚ್ಚೆ ಹೊತ್ತಿದಂತಹ ಸಿಂಗರ್. ಕಪ್ಪು ಜನರನ್ನ ಪ್ರತಿನಿಧಿಸುವಂತಹ ಕಪ್ಪು ಜನರ ನೋವನ್ನೇ ಹಾಡಾಗಿಸಿ ವರ್ಣಭೇದ ನೀತಿ ಎಂಬ ಅಸಮಾನತೆಯ ವಿರುದ್ಧ ಕಲಾತ್ಮಕ ಹೋರಾಟವನ್ನ ಮುನ್ನಡೆಸಿದ Bob Marley ಇವತ್ತಿಗೂ ಜಗತ್ತಿನ ಪ್ರಸಿದ್ಧ ವ್ಯಕ್ತಿಗಳ ಸಾಲಿನಲ್ಲಿ ಸರಿಸಾಟಿ ಇಲ್ಲದ ಹೀರೋ ಅಂತಲೇ ಹೇಳ್ಬೋದು. ಅಷ್ಟಕ್ಕೂ ಯಾವುದೋ ದೇಶದ ಹಾಡುಗಾರನೊಬ್ಬ ಇಷ್ಟು ಪ್ರಸಿದ್ಧಿ ಹೊಂದೋದಕ್ಕೆ ಹೇಗೆ ಸಾಧ್ಯ ಆಯಿತು? ಯಾಕೆ ಇವತ್ತಿಗೂ ಬಾಬ್ ಮಾರ್ಲಿಯ ಬಗ್ಗೆ ಜನರಿಗೆ ಅಷ್ಟೊಂದು ಕ್ರೇಜ್ ಇದೆ? ಅಷ್ಟೆಲ್ಲ ಕಲಾವಿದರ ನಡುವೆ ಬಾಬ್ ಯಾಕೆ ವಿಶಿಷ್ಟ ಅನ್ನಿಸ್ಕೊಳ್ತಾನೆ? ನಮಗೆ ಸಂಬಂಧನೇ ಇಲ್ಲದೆ ಇರೋ ಒಬ್ಬ ವ್ಯಕ್ತಿ, ಬೇರೆ ದೇಶದ ವ್ಯಕ್ತಿ, ನಮ್ಮ ಅಕ್ಕಪಕ್ಕದ ಮನೆಯವನಷ್ಟೇ ಆಪ್ತ ಅಂತ ಯಾಕನ್ನಿಸ್ತಾನೆ? ಹೀಗೆಲ್ಲ ಯೋಚಿಸ್ತಿದ್ರೆ ತಪ್ಪದೇ ಈ ಸ್ಟೋರಿ ನೋಡಿ, ಹಾಗೆ PeepalTVಯನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು Surabhi Renukambike. Buffalo Soldier, dreadlock Rasta, there was a buffalo soldier in the heart of America. ಇದೊಂದು ಹಾಡು ಸಾಕು Bob Marley ಸಂಗೀತಕ್ಕಿದ್ದ ಶಕ್ತಿ ಎಂಥದ್ದು ಅಂತ ಅರ್ಥ ಆಗೋಕೆ. ಒಂದು ಹಾಡು ಏನೆಲ್ಲ ಮಾಡಬಹುದು, ಹೇಗೆ ಇತಿಹಾಸ ಸೃಷ್ಟಿಸಬಹುದು ಅನ್ನೋದಕ್ಕೆ ಬಾಬ್ ಮಾರ್ಲಿಯ ಬಫೆಲೋ ಸೋಲ್ಜರ್ ಒಂದು ಅದ್ಭುತವಾದಂತಹ ಉದಾಹರಣೆ. ಯಾಕಂದ್ರೆ ಈ ಹಾಡು ಸೂಪರ್ ಪವರ್ ನೇಷನ್ ಅಂತ ಕರೆಸ್ಕೊಳ್ಳೋ ಅಮೇರಿಕಾದ ಹುಳುಕುಗಳನ್ನ ಜಗತ್ತಿನ ಮುಂದಿಟ್ಟಂತಹ ಹಾಡು. ಆಫ್ರಿಕಾದ ಕಪ್ಪು ಜನರ ಮೇಲೆ ಬಿಳಿಯರು ನಡೆಸಿದ ಕ್ರೌರ್ಯ, ತಮ್ಮ ಉಳಿವಿಗಾಗಿ ಕಪ್ಪು ಜನರು ಪಟ್ಟಂತಹ ಪಾಡು, ಹೋರಾಟ, ಈ ಎಲ್ಲವನ್ನ ಇದೊಂದು ಹಾಡು ಜಗತ್ತಿನ ಮುಂದೆ ತೆರೆದಿಡುತ್ತೆ. ತನ್ನ ಹಾಡುಗಳ ಮೂಲಕ ಇಂದಿಗೂ ವಿಶ್ವ ಸಂಗೀತ ಲೋಕದ ಲೆಜೆಂಡ್ ಆಗಿ ಉಳಿದಿರುವಂತಹ Bob Marley ಬದುಕಿನುದ್ದಕ್ಕೂ ಇಂಥ ಅನ್ಯಾಯ, ಅಸಮಾನತೆಗಳ ವಿರುದ್ಧ ಹೋರಾಡ್ತಲೇ ಬೆಳೆದಂತಹ ಅಸಾಮಾನ್ಯ ಕಲೆಗಾರ. ಸ್ನೇಹಿತರೆ, ಈ Bob Marley ಬಗ್ಗೆ ಹೇಳಬೇಕಾದ್ರೆ ಮೊದಲು ಆತ ಹುಟ್ಟಿದ ನೆಲದ ಬಗ್ಗೆ ಮಾತಾಡಬೇಕಾಗುತ್ತೆ. ಜಮೈಕಾ, ಕೆರೇಬಿಯನ್ ಸಮುದ್ರ ಮತ್ತು ವೆಸ್ಟ್ ಇಂಡೀಸ್ನಲ್ಲಿರುವಂತಹ ಒಂದು ಸಣ್ಣ ದ್ವೀಪರಾಷ್ಟ್ರ.
ಸ್ಪ್ಯಾನಿಷ್ ಆಳ್ವಿಕೆ ಮತ್ತು ಬ್ರಿಟಿಷರ ಆಳ್ವಿಕೆ ನಂತರ ಸ್ವತಂತ್ರ ದೇಶವಾಗಿ ಗುರುತಿಸಿಕೊಂಡಿರುವಂತಹ ಜಮೈಕಾದಲ್ಲಿ ಹಿಂದೆ ಆಫ್ರಿಕಾದ ವಲಸೆ ಕಾರ್ಮಿಕರು ಬಂದು ಅಲ್ಲಿ ನೆಲೆಸಿರ್ತಾರೆ. ಇದೇ ಕಾರಣಕ್ಕೆ ಜಮೈಕಾದಲ್ಲಿ 90% ಜನ ಕಪ್ಪು ಜನರಿದ್ದಾರೆ. ಕಪ್ಪು ಜನರೇ ಹೆಚ್ಚಿರುವಂತಹ ಈ ಜಮೈಕಾ ಮ್ಯೂಸಿಕ್ನಲ್ಲಿ ಜಗತ್ ಪ್ರಸಿದ್ಧಿ ಪಡೆದಿದೆ. ರೆಗ್ಗಿ, ಸ್ಕಾ, ಮೈಂಟೋ ಸಂಗೀತ ಪ್ರಕಾರಗಳಿಗೆ ವಿಶ್ವವಿಖ್ಯಾತಿ ಗಳಿಸಿರುವಂತಹ ದೇಶ ಇದು. ಅಮೆರಿಕಾದ ಪ್ರಸಿದ್ಧ ಹಿಪ್ ಹಾಪ್ ಮ್ಯೂಸಿಕ್ನ ಮೂಲ ಇದೇ ಜಮೈಕಾದ Reggae Music. ಇಂಥ Reggae Music ಪ್ರಸಿದ್ಧವಾಗಿದ್ದಂತಹ ಕಾಲದಲ್ಲಿ ಜಮೈಕಾದ 9 ಮೈಲ್ ಎಂಬ ಸಣ್ಣ ಹಳ್ಳಿಯಲ್ಲಿ 1945 ಫೆಬ್ರವರಿ 6ನೇ ತಾರೀಕು Bob Marley ಹುಟ್ಟುತ್ತಾನೆ. ಅವನ ಮೊದಲ ಹೆಸರು ರಾಬರ್ಟ್ ನೆಸ್ಟಾ Bob Marley. ಬಾಬ್ ತಂದೆ ನಾರ್ವಲ್ ಸಿಂಕ್ಲೇರ್ ಮಾರ್ಲಿ ಮೂಲತಃ ಇಂಗ್ಲೆಂಡ್ನ ಎಸ್ಸೆಕ್ಸ್ ಮೂಲದವರು. ಜಮೈಕಾದ ನಾರ್ವೆಲ್ ರಾಯಲ್ ಮರೈನ್ಸ್ನಲ್ಲಿ ಕ್ಯಾಪ್ಟನ್ ಆಗಿದ್ದಂತಹ ಆತ ಅಲ್ಲಿನ ನೆಡುತೋಪಿನ ಮೇಲ್ವಿಚಾರಕನಾಗಿಯೂ ಕೂಡ ಕೆಲಸ ಮಾಡ್ತಿದ್ರು. ಈ ಸಂದರ್ಭದಲ್ಲಿ 18 ವರ್ಷದ ಆಫ್ರೋ ಜಮೈಕನ್ ಮೂಲದವರಾದಂತಹ ಸೆಡೆಲ್ಲಾ ಬೂಕರ್ಲನ್ನ ಮದುವೆ ಆಗ್ತಾರೆ. ಇವರಿಬ್ಬರ ಮಗನೇ ಈ Bob Marley. ಮುಂದೆ ತನ್ನ ಕುಟುಂಬದಿಂದ ದೂರವಾದಂತಹ ನಾರ್ವೆಲ್ ಪತ್ನಿ ಹಾಗೂ ಮಗನ ಜೀವನ ನಿರ್ವಹಣೆಗೆ ಮನಿ ಆರ್ಡರ್ ಮೂಲಕ ಹಣಕಾಸಿನ ನೆರವು ನೀಡ್ತಿರ್ತಾರೆ. Bob Marley ತನ್ನ ಪ್ರಾಥಮಿಕ ಶಿಕ್ಷಣವನ್ನ ಅಲ್ಲಿನ ಸ್ಟೆಪ್ನಿ ಪ್ರೈಮರಿ ಮತ್ತು ಜೂನಿಯರ್ ಹೈಸ್ಕೂಲ್ಗಳಲ್ಲಿ ಪೂರ್ಣಗೊಳಿಸ್ತಾನೆ. 1955ರಲ್ಲಿ ಬಾಬ್ ಮಾರ್ಲಿಯ ತಂದೆ ತನ್ನ 60ನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ಮರಣ ಹೊಂದ್ತಾರೆ. ಆಗ ಬಾಬ್ ಮಾರ್ಲಿಗೆ ಕೇವಲ 10 ವರ್ಷ ವಯಸ್ಸು. ಬಿಳಿಯ ತಂದೆ ಮತ್ತು ತಾಯಿ ಕಪ್ಪು ಜನಾಂಗದವಳು. ಈ ಕಾರಣಕ್ಕಾಗಿ ಬಾಬ್ ಮಾರ್ಲಿಯನ್ನ ಆಫ್ ವೈಟ್ ಅಂತ ಗುರುತಿಸಲಾಗುತ್ತೆ. ಇದೇ ಕಾರಣಕ್ಕೆ ಬಾಬ್ ಸಾಕಷ್ಟು ಅವಮಾನಗಳನ್ನ ಎದುರಿಸಬೇಕಾಗತ್ತೆ. ಜೀವನ ಪೂರ್ತಿ ಆತನ ಸ್ವಂತ ಜನಾಂಗದ ಗುರುತುಗಳ ಬಗ್ಗೆ ಪ್ರಶ್ನೆಗಳನ್ನ ಎದುರಿಸ್ತಾ ಬಾಬ್ ತನ್ನ ಗುರುತಿನ ಬಗ್ಗೆ ಕೇಳುವ ಪ್ರಶ್ನೆಗಳನ್ನೇ ಆಕ್ಷೇಪ ಮಾಡ್ತಾನೆ. ನಾನು ಬಿಳಿಯರ ಅಥವಾ ಕರಿಯರ ಜೊತೆಗೆ ಗುರುತಿಸಿಕೊಳ್ಳೋದಿಲ್ಲ, ನಾನು ನನ್ನನ್ನು ಸೃಷ್ಟಿಸಿದ ದೇವರ ಜೊತೆಗೆ ಗುರುತಿಸಿಕೊಳ್ತೇನೆ ಎನ್ನುವ Bob Marley ಮುಂದೆ ತನ್ನ ನಂಬಿಕೆಗಳ ಕಾರಣದಿಂದಾಗಿ ಜೀವನ ಪೂರ್ತಿ ತನ್ನನ್ನ ಕಪ್ಪು ಆಫ್ರಿಕನ್ ಅಂತ ಸ್ವಯಂ ಗುರುತಿಸಿಕೊಳ್ತಾನೆ. ಅಲ್ಲದೆ ಬ್ಯಾಬಿಲೋನ್ ಸಿಸ್ಟಮ್ ಮತ್ತು ಬ್ಲ್ಯಾಕ್ ಮ್ಯಾನ್ ರಿಡೆಂಪ್ಷನ್ ಮೊದಲಾದ ಹಾಡುಗಳಲ್ಲಿ ಪಾಶ್ಚಿಮಾತ್ಯರ ಅಥವಾ ಬ್ಯಾಬಿಲೋನರ ದಬ್ಬಾಳಿಕೆಯ ವಿರುದ್ಧ ಕರಿಯರ ಮತ್ತು ಆಫ್ರಿಕನ್ನರ ಹೋರಾಟಗಳ ಬಗ್ಗೆ ಹಾಡಿದ್ದಾನೆ. 9 ಮೈಲ್ನಲ್ಲಿ ತನ್ನ ಸಂಗೀತ ಯಾನವನ್ನ ಆರಂಭಿಸುವ Bob Marley ಸ್ನೇಹಿತರಾದಂತಹ ಪೀಟರ್ ಟಾಶ್ ಮತ್ತು ಬನ್ನಿ ವೇಲರ್ ಜೊತೆ ಸೇರಿ ಟೀನೇಜರ್ಸ್ ಅನ್ನ ಗುಂಪನ್ನ ಶುರು ಮಾಡ್ತಾನೆ. ಆ ಮೂಲಕ 1963ರಲ್ಲಿ ತಮ್ಮ ವೃತ್ತಿ ಜೀವನದ ಆರಂಭ ಆಗುತ್ತೆ. ಮುಂದೆ ಇದೇ ಟೀನೇಜರ್ಸ್ ಗುಂಪು ದ ವೇಲರ್ಸ್ ಆಗಿ ಬದಲಾಗುತ್ತೆ. 1965ರಲ್ಲಿ ಅವರು ತಮ್ಮ ಚೊಚ್ಚಲ studio album the Wailing Wailers ಅನ್ನು ಬಿಡುಗಡೆ ಮಾಡ್ತಾರೆ.
ಈ ಆಲ್ಬಮ್ ಪೀಪಲ್ ಗೆಟ್ ರೆಡಿಯ ಮರುಪರಿಷ್ಕರಣೆಯ ಹಾಡು ಹಾಗೂ One Love ಹಾಡುಗಳನ್ನ ಒಳಗೊಂಡಿದ್ದು ಬಾಬ್ ಮಾರ್ಲಿಗೆ ಹೆಚ್ಚು ಜನಪ್ರಿಯತೆಯನ್ನ ತಂದುಕೊಡುತ್ತೆ. ಈ ಮೂಲಕ ದ ವೇಲರ್ಸ್ ಗುಂಪನ್ನ ರೆಗ್ಗಿ ಸಂಗೀತದಲ್ಲಿ ಉದಯೋನ್ಮುಖ ಕಲಾವಿದರ ಗುಂಪಾಗಿ ಗುರುತಿಸಲಾಗುತ್ತೆ. ಆ ನಂತರದಲ್ಲಿ ಇದೇ ಗುಂಪು 11ಕ್ಕೂ ಹೆಚ್ಚು ಸ್ಟುಡಿಯೋ ಆಲ್ಬಮ್ಗಳನ್ನ ಬಿಡುಗಡೆ ಮಾಡುತ್ತೆ. ಹಾಗೆ ಐಲ್ಯಾಂಡ್ ರೆಕಾರ್ಡ್ಸ್ಗೆ ಸಹಿ ಹಾಕ್ತಾರೆ. ಈ ಟೈಮಲ್ಲಿ ಪಾಸ್ಪೋರ್ಟ್ಗಾಗಿ ರಾಬರ್ಟ್ ನೆಸ್ಟಾ Bob Marley ಎಂಬ ಹೆಸರು ಬಾಬ್ ಮಾರ್ಲಿಯಾಗಿ ಬದಲಾಗುತ್ತೆ. Bob Marley ಬದುಕಿನ ಹಲವು ತಿರುವುಗಳಿಗೆ ಈ 1960ರಿಂದ 1970ರ ದಶಕ ಸಾಕ್ಷಿ ಅಂತ ಹೇಳ್ಬೋದು. ಸೂಕ್ಷ್ಮ ಮನಸ್ಸಿನ ವ್ಯಕ್ತಿಯಾಗಿದ್ದಂತಹ ಬಾಬ್ ತನ್ನ ಸಂಗೀತವನ್ನ ಸಾಮಾಜಿಕ ನ್ಯಾಯ ಮತ್ತು ಶಾಂತಿಯ ಸಂಕೇತವಾಗಿ ಬಳಸ್ಕೊತಾನೆ. ಇದೇ ವೇಳೆ ಆಫ್ರಿಕನ್ ಮೂಲದ ಬಗ್ಗೆ ಹೆಮ್ಮೆ ಮತ್ತು ಸಾಮಾಜಿಕ ನ್ಯಾಯದ ಬಗ್ಗೆ ಬದ್ಧತೆಯನ್ನ ಮೂಡಿಸುವ ರಾಸ್ತಾಫೇರಿಯನ್ ಧರ್ಮಕ್ಕೆ Bob Marley ಮತಾಂತರವಾಗ್ತಾನೆ. ಈ ಧರ್ಮವು ಮಾರ್ಲಿಯ ಸಂಗೀತ ಮತ್ತು ಜೀವನದ ಮೇಲೆ ಆಳವಾದಂತಹ ಪ್ರಭಾವ ಬೀರ್ತು ಅಂತ ಹೇಳಲಾಗುತ್ತೆ. ರಾಸ್ತಾಫೇರಿಯನ್ ಧರ್ಮವನ್ನ ಬಲವಾಗಿ ನಂಬಿದ್ದಂತಹ ಬಾಬ್ ಆಫ್ರಿಕನ್ ಸಂಸ್ಕೃತಿ, ಏಕತೆ ಮತ್ತು ಸ್ವಾತಂತ್ರ್ಯದ ಬಗ್ಗೆ ಒತ್ತು ಕೊಡುವ ಈ ಧರ್ಮದ ಸಂದೇಶಗಳನ್ನ ತಮ್ಮ ಸಂಗೀತದ ಮೂಲಕ ಹರಡಲು ಪ್ರಯತ್ನ ಪಡ್ತಾನೆ. ಬೇಕಿದ್ರೆ ಅಬ್ಸರ್ವ್ ಮಾಡಿ, ಬಾಬ್ ಮಾರ್ಲಿಯ ಹಾಡುಗಳಲ್ಲಿ ರಾಸ್ತಾಫೇರಿಯನ್ ಸಂಕೇತಗಳು ಮತ್ತು ಉಲ್ಲೇಖಗಳನ್ನ ಹೆಚ್ಚಾಗಿ ಬಳಸಿರುವುದು ಕಂಡುಬರುತ್ತೆ. ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಉದ್ದೇಶ ಹೊಂದಿದ್ದಂಥ ಬಾಬ್ ಈ ಮೂಲಕ ಜನರಲ್ಲಿ ಏಕತೆ ಮತ್ತು ಪ್ರೀತಿಯನ್ನ ಉತ್ತೇಜಿಸಲು ತನ್ನನ್ನ ತಾನು ಸಂಪೂರ್ಣವಾಗಿ ತೊಡಗಿಸಿಕೊಳ್ತಾನೆ. ತನ್ನ ಜಡೆಯನ್ನ ಜಟೆಯ ರೀತಿ ಬಿಡಲು ಆರಂಭ ಮಾಡ್ತಾನೆ ಮತ್ತು ಕೆಂಪು, ಹಳದಿ, ಹಸಿರು ಬಣ್ಣದ ಕ್ಯಾಪ್ ಮತ್ತು ಬಟ್ಟೆಗಳನ್ನ ಧರಿಸ್ತಾನೆ. ಇವು ರಾಸ್ತಾಫೇರಿಯನ್ ಧರ್ಮದ ಪ್ರಮುಖ ಸಂಕೇತಗಳಾಗಿವೆ. ಮಾತ್ರವಲ್ಲ, ಈ ಬಣ್ಣಗಳು ಆಫ್ರಿಕನ್ ಜನರ ಗುರುತನ್ನು ಮತ್ತು ಹೆಮ್ಮೆಯನ್ನ ಪ್ರತಿನಿಧಿಸುತ್ತೆ. ಕೆಂಪು, ಹಳದಿ, ಹಸಿರು ಈ ಮೂರು ಬಣ್ಣಗಳ ನಿರ್ದಿಷ್ಟ ಅರ್ಥ ಈ ಕೆಳಗಿನಂತಿವೆ. ಕೆಂಪು ಹುತಾತ್ಮರ ರಕ್ತವನ್ನ ಸಂಕೇತಿಸುತ್ತದೆ. ವಿಶೇಷವಾಗಿ ಆಫ್ರಿಕಾದಲ್ಲಿ ಗುಲಾಮಗಿರಿಯ ಸಮಯದಲ್ಲಿ ಬಲಿಯಾದವರನ್ನ ನೆನಪಿಸುತ್ತೆ. ಜೊತೆಗೆ ಕೆಂಪು ಶಕ್ತಿ ಮತ್ತು ಧೈರ್ಯವನ್ನು ಸಹ ಪ್ರತಿನಿಧಿಸುತ್ತೆ. ಹಳದಿ ಇದು ಸೂರ್ಯನ ಬೆಳಕನ್ನ ಮತ್ತು ಆಫ್ರಿಕಾದ ಸಂಪತ್ತನ್ನ ಸಂಕೇತಿಸುತ್ತೆ. ಜೊತೆಗೆ ಜ್ಞಾನ ಮತ್ತು ಸಂತೋಷವನ್ನು ಸಹ ಪ್ರತಿನಿಧಿಸುತ್ತೆ. ಇನ್ನು ಹಸಿರು ಇದು ಜಮೈಕಾದ ಹಸಿರು ಭೂದೃಶ್ಯವನ್ನ ಮತ್ತು ಆಫ್ರಿಕಾದ ಫಲವತ್ತಾದ ಭೂಮಿಯನ್ನ ಸಂಕೇತಿಸುತ್ತೆ. ಜೊತೆಗೆ ಜೀವನ ಮತ್ತು ಬೆಳವಣಿಗೆಯನ್ನು ಸಹ ಇದು ಪ್ರತಿನಿಧಿಸುತ್ತೆ. ತನ್ನ ಅಸ್ತಿತ್ವವನ್ನೇ ಹೋರಾಟವಾಗಿಸಿದ ಬಾಬ್ ಆಫ್ರಿಕನ್ ಕಪ್ಪು ಜನರ ಪ್ರತಿನಿಧಿಯಾಗಿ ತನ್ನನ್ನು ತಾನು ಗುರುತಿಸಿಕೊಳ್ತಾನೆ. ಇಂದಿಗೂ ಈ ಮೂರು ಬಣ್ಣಗಳನ್ನು Bob Marley ಬಣ್ಣಗಳೆಂದೇ ಗುರುತಿಸಲಾಗುತ್ತೆ. ಇದೇ ಕಾರಣಕ್ಕೆ ಬಾಬ್ ಮಾರ್ಲಿಯನ್ನ ರಾಸ್ತಾಫೇರಿಯನ್ ಧರ್ಮದ ಪ್ರಮುಖ ಪ್ರತಿಪಾದಕರಲ್ಲಿ ಒಬ್ರು ಅಂತ ಕರೆಯಲಾಗುತ್ತೆ. ಇನ್ನು ವೃತ್ತಿ ಬದುಕಿನಲ್ಲಿ ಯಶಸ್ಸು ಸಾಧಿಸಿದಂತಹ Bob Marley 1966 ಫೆಬ್ರವರಿ 10ರಂದು ರೀಟಾ ಮಾರ್ಲಿ ಅವರನ್ನ ಮದುವೆ ಆಗ್ತಾನೆ.
ಈ ದಂಪತಿಗೆ Cedella Marley, David Ziggy Marley, Stephen Marley ಮತ್ತು ರೋಹನ್ ಮಾರ್ಲಿ ಅಂತ 4 ಮಕ್ಕಳು ಹುಟ್ಟುತ್ತಾರೆ. ಗಾಯಕಿ ಮತ್ತು ನಟಿ ಕೂಡ ಆಗಿದ್ದಂತಹ ರೀಟಾ ಮಾರ್ಲಿ ಬಾಬ್ ಮಾರ್ಲಿಯವರ ಸಂಗೀತದಲ್ಲಿ ಸಕ್ರಿಯವಾಗಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಾಳೆ. 1960ರ ಅಂತ್ಯ ಮತ್ತು 1970ರ ಆರಂಭದ ದಶಕದಲ್ಲಿ Bob Marley ಅವರ ವೃತ್ತಿ ಬದುಕು ಹಲವು ಮಜಲುಗಳನ್ನು ತಲುಪುತ್ತೆ. ಆರಂಭದಲ್ಲಿ ಹೆಚ್ಚು ಶಬ್ದದ ವಾದ್ಯಗಳನ್ನು ಬಳಸಿ ಜೋರಾಗಿ ಹಾಡ್ತಿದ್ದಂಥ ಈ ತಂಡ ಈ ಅವಧಿಯಲ್ಲಿ ಲಯಬದ್ಧವಾಗಿ ಹಾಡುಗಳನ್ನು ರಚಿಸುತ್ತೆ. ಆ ಮೂಲಕ ಬಾಬ್ ಮಾರ್ಲಿಗೆ ವಿಶ್ವಖ್ಯಾತಿ ಲಭಿಸುತ್ತೆ. ತನ್ನ ವೃತ್ತಿ ಬದುಕಲ್ಲಿ ಉನ್ನತ ಸ್ಥಾನಕ್ಕೇರುವಂತಹ Bob Marley ಜಮೈಕಾದ ರಾಜಕೀಯವನ್ನು ನಿರ್ಧರಿಸುವ ಮಟ್ಟಿಗೆ ಬೆಳೀತಾನೆ. ಇದು ಆತನ ಜೀವನವನ್ನ ಅಪಾಯದ ಅಂಚಿಗೂ ತಂದೊಡ್ಡುತ್ತೆ. ರಾಜಕೀಯ ಪಕ್ಷಗಳು ಬಾಬ್ ಮಾರ್ಲಿಯನ್ನ ತಮ್ಮ ಪಕ್ಷದ ಭಾಗವಾಗಿಸಿಕೊಳ್ಳಲು ಮುಂದಾಗ್ತಾರೆ. ಇದಕ್ಕೆ ಒಪ್ಪಿಗೆ ಕೊಡದಂತಹ ಬಾಬ್ ಮಾರ್ಲಿಗೆ ವಿರೋಧಗಳು ಕೂಡ ಹೆಚ್ಚಾಗಿ ಬರುತ್ತೆ. ಇದೇ ಕಾರಣಕ್ಕೆ 1976 ಡಿಸೆಂಬರ್ 3ರಂದು ಜಮೈಕಾದ ಕಿಂಗ್ಸ್ಟನ್ನಲ್ಲಿದ್ದಂತಹ ಬಾಬ್ ನಿವಾಸದ ಬಳಿ ಗುಂಡಿನ ದಾಳಿ ನಡೆಯುತ್ತೆ. ಆ ದಾಳಿಯಲ್ಲಿ Bob Marley ಪತ್ನಿ ರೀಟಾ ಮತ್ತು ಅವರ ಮ್ಯಾನೇಜರ್ ಡಾನ್ ಟೇಲರ್ ಅವರಿಗೆ ಗಾಯಗಳಾಗುತ್ತೆ. ಆದರೂ ಪ್ರಾಣಾಪಾಯದಿಂದ ತಪ್ಪಿಸ್ಕೊಳ್ತಾರೆ. ಈ ದಾಳಿ ರಾಜಕೀಯ ಪ್ರೇರಿತವಾದದ್ದು ಅಂತ ನಂಬಲಾಗಿದೆ. ಇದೇ ಟೈಮಲ್ಲಿ ಜಮೈಕಾ ರಾಜಕೀಯ ಹಿಂಸಾಚಾರ ಮತ್ತು ಉದ್ವಿಗ್ನತೆಯನ್ನು ಎದುರಿಸ್ತಿತ್ತು ಹಾಗಂತ ಎಲ್ಲ ಕಡೆ ಹೇಳಲಾಗುತ್ತೆ. ಅಲ್ಲಿ ಮಾರ್ಲಿ ಸಂಗೀತ ಜನರಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯ ವಿಷಯಗಳ ಬಗ್ಗೆ ಎಚ್ಚರಿಕೆಯನ್ನ ಮೂಡಿಸುತ್ತಾ ಬರುತ್ತೆ. ಮಾರ್ಲಿ ಬಹಳ ಪ್ರಭಾವಿ ವ್ಯಕ್ತಿಯಾಗಿದ್ರಿಂದ ರಾಜಕೀಯ ಗುಂಪುಗಳ ಬೆದರಿಕೆಯನ್ನ ಕೂಡ ಎದುರಿಸಬೇಕಾಗತ್ತೆ. ಆದರೂ ಕೂಡ ಬಾಬ್ ತನ್ನ ಬದ್ಧತೆಯಿಂದ ಎಂದೂ ಹಿಂದೆ ಸರಿಯೋದೇ ಇಲ್ಲ. ತಮ್ಮ ಸಂಗೀತದಲ್ಲಿ ಮತ್ತಷ್ಟು ಪ್ರಖರವಾಗಿ ಸಾಮಾಜಿಕ ನ್ಯಾಯದ ಬಗ್ಗೆ ಅರಿವು ಮೂಡಿಸ್ತಾ ಬರ್ತಾರೆ. 1971ರಲ್ಲಿ ಇಡೀ ಕುಟುಂಬದ ಜೊತೆ ಲಂಡನ್ಗೆ ಸ್ಥಳಾಂತರವಾಗಿ ಬಿಡ್ತಾರೆ. ಜಮೈಕಾದಲ್ಲಿ ಯಶಸ್ಸು ಸಾಧಿಸಿದ ನಂತರ ಮಾರ್ಲಿ ತನ್ನ ಸಂಗೀತವನ್ನ ಜಗತ್ತಿಗೆ ಪರಿಚಯಿಸಲು ನಿರ್ಧರಿಸ್ತಾರೆ. ಅದಕ್ಕೆ ಲಂಡನ್ ಸೂಕ್ತವಾದ ಸ್ಥಳ ಅಂತ ಅವರು ನಂಬಿದ್ರಿಂದ ಅಲ್ಲಿಗೆ ಶಿಫ್ಟ್ ಆಗ್ತಾರೆ. ಅಲ್ಲಿ ಅದೇ ವರ್ಷ 1971ರಲ್ಲಿ the best of the Wailers album ಬಿಡುಗಡೆಯೊಂದಿಗೆ ಅವರ ಸಂಗೀತಯಾನ ಮತ್ತೊಂದು ಹಂತಕ್ಕೆ ತಲುಪುತ್ತೆ. ಈ ಆಲ್ಬಮ್ ಮೂಲಕ ದ ವೇಲರ್ಸ್ ತಂಡ ಪ್ರಪಂಚಾದ್ಯಂತ ಖ್ಯಾತಿ ಗಳಿಸುತ್ತೆ. 1973ರ ವೇಳೆಗೆ ಕ್ಯಾಚ್ ಎ ಫೈರ್ ಮತ್ತು ಬರ್ನಿನ್ ಎಂಬ ಎರಡು ಆಲ್ಬಮ್ಗಳು ಬಿಡುಗಡೆ ಆಗುತ್ತೆ. ಈ ಮೂಲಕ ಅಂತಾರಾಷ್ಟ್ರೀಯ ಗಮನ ಸೆಳೆದಂತಹ ಈ ತಂಡ ಕಾರಣಾಂತರಗಳಿಂದ ಒಡೆದು ಇಬ್ಬಾಗ ಆಗತ್ತೆ. ಈ ತಂಡವನ್ನ ಕೈಬಿಟ್ಟ Bob Marley ಮುಂದೆ ತನ್ನ ಹೆಸರಿನಲ್ಲೇ ಬ್ಯಾಂಡ್ ಮುಂದುವರಿಸ್ತಾನೆ.
ಇನ್ನು ಮಾರ್ಲೆ ಬ್ಯಾಂಡ್ ಮೂಲಕ 1974ರಲ್ಲಿ ಬಿಡುಗಡೆಯಾದಂತಹ ನ್ಯಾಟಿ ಡ್ರೆಡ್ ಆಲ್ಬಮ್ಗೆ ಒಳ್ಳೆ ವಿಮರ್ಶೆಗಳು ಬರುತ್ತೆ. 1975ರಲ್ಲಿ ಇಂಗ್ಲೆಂಡ್ನ ಖ್ಯಾತ ಸಂಗೀತಗಾರ ಎರಿಕ್ ಕ್ಲಾಪ್ಟನ್ ಅವರೊಂದಿಗೆ I Shot the Sheriff album ಬಿಡುಗಡೆ ಆಗುತ್ತೆ. ಈ ಮೂಲಕ ಜಾಗತಿಕ ಜನಪ್ರಿಯತೆ ಪಡೆದಂತಹ ಮಾರ್ಲಿ ಜಮೈಕಾದ ಹೊರಗೆ ತನ್ನ ಮೊದಲ No Woman No Cry live ಕಾರ್ಯಕ್ರಮದ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಟಾರ್ ಆಗಿ ಗುರುತಿಸಿಕೊಳ್ತಾನೆ. ಯುನೈಟೆಡ್ ಸ್ಟೇಟ್ನಲ್ಲಿ ಮತ್ತೊಂದು ಯಶಸ್ವಿ ಆಲ್ಬಮ್ ರಾಸ್ತಾಮಾನ್ ವೈಬ್ರೇಷನ್ 1976ರಲ್ಲಿ ಬಿಡುಗಡೆ ಆಗುತ್ತೆ. ಇದು ಬಿಲ್ ಬೋರ್ಡ್ ಸೋಲ್ ಚಾರ್ಟ್ಗಳ ಟಾಪ್ 50 ಆಲ್ಬಮ್ಗಳಲ್ಲಿ ಒಂದಾಗಿ ಸ್ಥಾನ ಗಳಿಸುತ್ತೆ. ಆ ನಂತರ ಶಾಶ್ವತವಾಗಿ ಲಂಡನ್ಗೆ ಸ್ಥಳಾಂತರವಾದಂತಹ ಮಾರ್ಲಿ ಅಲ್ಲಿ ಬ್ಲೂ ಸ್ಟೋನ್ ಮತ್ತು ಬ್ರಿಟಿಷ್ ರಾಕ್ ಅಂಶಗಳನ್ನು ಒಳಗೊಂಡಂತಹ ಎಕ್ಸೋಡಸ್ ಆಲ್ಬಮ್ ರೆಕಾರ್ಡ್ ಮಾಡ್ತಾರೆ. ಇದು ಸೂಪರ್ ಹಿಟ್ ಆಗಿ ಒಳ್ಳೆಯ ಹಣವನ್ನು ಕೂಡ ಮಾರ್ಲಿಗೆ ತಂದುಕೊಡುತ್ತೆ. ಯಶಸ್ಸಿನ ಉತ್ತಂಗದಲ್ಲಿದ್ದಂತಹ ಬಾಬ್ ಮಾರ್ಲಿಗೆ 1977ರಲ್ಲಿ ಅಕ್ರಲ್ ಲೆಂಟಿಜೆನಸ್ ಮೆಲೋನೋಮಾ ಎಂಬ ಕ್ಯಾನ್ಸರ್ ಇರೋದು ಪತ್ತೆಯಾಗುತ್ತೆ. ಈ ನೋವಿನಿಂದ ಹೊರಬರಲಾಗದ Bob Marley 1981ರಲ್ಲಿ ಮೇ 11ರಂದು ಅಸುನೀಗ್ತಾನೆ. ಹೀಗೆ ಜಗತ್ತಿನ ಸಂಗೀತ ಲೋಕದ ದಂತ ಕಥೆಯೊಂದು ತನ್ನ 36ನೇ ವಯಸ್ಸಿಗೆ ಕಣ್ಮರೆಯಾಗುತ್ತೆ. ಜಗತ್ತಿನ ಶ್ರೇಷ್ಠ ಕಲಾವಿದನಾದ ಬಾಬ್ ಮಾರ್ಲಿಯ ಸಾವಿನ ನಂತರ ಅಂದ್ರೆ 1984ರಲ್ಲಿ ಅವರ ಸೂಪರ್ ಹಿಟ್ ಆಲ್ಬಮ್ ಲೆಜೆಂಡ್ ಬಿಡುಗಡೆ ಆಗುತ್ತೆ. ಅದು ಸಾರ್ವಕಾಲಿಕ ಅತ್ಯುತ್ತಮ ಮಾರಾಟವನ್ನ ಕಂಡಂತಹ ರೆಗ್ಗಿ ಆಲ್ಬಮ್ ಆಗಿ ಖ್ಯಾತಿ ಗಳಿಸುತ್ತೆ. ಆ ನಂತರವೇ ಮಾರ್ಲಿ ಸಾರ್ವಕಾಲಿಕ ಮತ್ತು ಅತ್ಯುತ್ತಮ ಯಶಸ್ಸು ಕಂಡ ಸಂಗೀತ ಕಲಾವಿದರಲ್ಲಿ ಒಬ್ಬರೆಂದು ಗುರುತಿಸಲಾಗುತ್ತೆ. ಬಾಬ್ ಮಾರ್ಲಿಯ ಆಲ್ಬಮ್ ವಿಶ್ವದಾದ್ಯಂತ 75 ಮಿಲಿಯನ್ಗಿಂತಲೂ ಹೆಚ್ಚು ಮಾರಾಟವಾದ ದಾಖಲೆ ಬರೆಯುತ್ತೆ. ಮರಣದ ನಂತರವೂ ಜನಮಾನಸದಲ್ಲಿ ಸೂಪರ್ ಸ್ಟಾರ್ ಆಗಿ ಉಳಿದಂತಹ ಮಾರ್ಲಿಗೆ ಜಮೈಕಾ ಸರ್ಕಾರ ಆರ್ಡರ್ ಆಫ್ ಮೆರಿಟ್ ಗೌರವ ನೀಡುತ್ತೆ. 1994ರಲ್ಲಿ ಮಾರ್ಲಿಯನ್ನ ಮರಣೋತ್ತರ Rock and Roll Hall of ಫೇಮ್ಗೆ ಸೇರಿಸಲಾಗುತ್ತೆ. ಅಷ್ಟೇ ಅಲ್ಲದೆ ರೋಲಿಂಗ್ ಸ್ಟೋನ್ ಅವರ ಸಾರ್ವಕಾಲಿಕ 100 ಶ್ರೇಷ್ಠ ಕಲಾವಿದರ ಪಟ್ಟಿಯಲ್ಲಿ ಮಾರ್ಲಿ 11ನೇ ಸ್ಥಾನ ಪಡೀತಾರೆ ಮತ್ತು ಸಾರ್ವಕಾಲಿಕ 200 ಶ್ರೇಷ್ಠ ಗಾಯಕರ ಪಟ್ಟಿಯಲ್ಲಿ 98ನೇ ಸ್ಥಾನವನ್ನು ಗಿಟ್ಟಿಸ್ತಾರೆ. ಅವರ ಇತರ ಸಾಧನೆಗಳಲ್ಲಿ ಗ್ರಾಮಿ ಜೀವಮಾನ ಸಾಧನೆ ಪ್ರಶಸ್ತಿ ಕೂಡ ಒಂದು. ಹಾಲಿವುಡ್ ವಾಕ್ ಆಫ್ ಫೇಮ್ ಮತ್ತು Black Music and Entertainment Walk of Fame ಒಳಗೆ ಅವರ ಹೆಸರು ಸೇರ್ಪಡೆ ಆಗುತ್ತೆ. ಸ್ನೇಹಿತರೆ, ಇದು ಜಗತ್ತಿನ ಸರ್ವಶ್ರೇಷ್ಠ ಕಲಾವಿದ Bob Marley ಕಥೆಯ ಅಂತ್ಯ ಅಂದರೆ ತಪ್ಪಾಗತ್ತೆ. ಈ ಕತೆಗೆ ಮತ್ತೊಂದು ಆರಂಭ ಈಗಷ್ಟೇ ಆರಂಭವಾಗುತ್ತೆ. ಮಾರ್ಲಿ ಕ್ಯಾನ್ಸರ್ನಿಂದ ಸತ್ರು ಅನ್ನೋದು ಜಗಜ್ಜಾಹಿರ ಆಗಿದೆ. ಅಂತ ಒಬ್ಬ ಶ್ರೇಷ್ಠ ಕಲಾವಿದ ಸಾವಿನ ಹಿಂದೆ ಜಗತ್ತಿನ ದೊಡ್ಡಣ್ಣ ಅನಿಸ್ಕೊಂಡ ಅಮೇರಿಕಾದ ಕೈವಾಡ ಇದೆ ಅನ್ನೋದು ಮತ್ತೊಂದು ವಾದ.
ಹಾಗೆ ನೋಡಿದ್ರೆ ಅಮೆರಿಕ ತನ್ನ ವೈರಿಗಳನ್ನ ಮುಗಿಸೋದಕ್ಕೆ ಬಳಸುವ ತಂತ್ರಗಳನ್ನೇ, ಅಲ್ಲಲ್ಲ ಕುತಂತ್ರಗಳನ್ನೇ ಮಾರ್ಲಿ ಹತ್ಯೆಗೂ ಬಳಸಿದೆ ಅನ್ನೋದು ಎಂಥವರಿಗೂ ಅರ್ಥವಾಗ್ಬಿಡುತ್ತೆ. ಪ್ರಪಂಚಾದ್ಯಂತ ಅಭಿಮಾನಿಗಳನ್ನು ಹೊಂದಿರುವಂಥ ಮಾರ್ಲಿ ಹತ್ಯೆ ಪ್ರಕರಣದಲ್ಲಿ ಸಿಕ್ಕಿ ಹಾಕಿಕೊಂಡ್ರೆ ಜಾಗತಿಕವಾಗಿ ತನ್ನ ಮರ್ಯಾದೆ ಕಳೆದುಕೊಳ್ಳುವ ಭಯದಲ್ಲಿ ಇಡೀ ಪ್ರಕರಣವನ್ನ ಅಮೆರಿಕ ಮುಚ್ಚಿ ಹಾಕಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡುಬರುತ್ತೆ. ಏನಪ್ಪ, ಯಾವತ್ತೋ ಆದ ಸಾವನ್ನ ಇವತ್ತು ಹೀಗೆ ಕೊಲೆ ಅಂತ ಘಂಟಾಘೋಷವಾಗಿ ಹೇಳ್ತಿದ್ದಾರೆ, ಇದಕ್ಕೆ ಸಾಕ್ಷಿ ಏನಿದೆ ಅಂತ ಯಾರಾದ್ರೂ ಕೇಳ್ಬೋದು. ಆದ್ರೆ ಆತನ ಸಂಗೀತ ಇವತ್ತಿಗೂ ಜೀವಂತ ಇರುವಂತೆ ಆತನ ಕೊಲೆಯ ರಹಸ್ಯವು ಅಷ್ಟೇ ಜೀವಂತ ಗುಟ್ಟಾಗಿ ಉಳಿದುಕೊಂಡಿದೆ. ಇತ್ತೀಚೆಗೆ ತೆಲುಗಿನ ಖ್ಯಾತ ಚಿತ್ರ ನಿರ್ದೇಶಕ ಪೂರಿ ಜಗನ್ನಾಥ್ ಸಹ ಈ ಹತ್ಯೆಯ ಬಗ್ಗೆ ಮಾತಾಡಿರೋ ವಿಡಿಯೋ ಭಾರತಾದ್ಯಂತ ವೈರಲ್ ಸಹ ಆಗ್ತಿದೆ.
అమెరికన్ గవర్నమెంట్ బాబ్ మార్లేని ఒక థ్రెట్లా ఫీల్ అయింది. అతన్ని చంపమని బిల్ ఆక్స్లేని నియమించారు. Bob Marley మీద కాల్పులు జరిపింది అతనే.
ಈ ಹತ್ಯೆಗೆ ಸಾಕ್ಷಿ ನುಡಿದದ್ದು ಸಹ ಹತ್ಯೆಯ ಭಾಗವಾಗಿದ್ದಂಥ ಅಮೆರಿಕಾದ CIA ಅಧಿಕಾರಿ ಬಿಲ್ ಆಕ್ಸ್ಲಿ. ಹೌದು, ಬಾಬ್ ಮಾರ್ಲಿಯನ್ನ ನಾನು ಕೊಂದೆ ಅಂತ ಹೇಳಿದ್ದು ಅಮೆರಿಕಾದ CIA ಅಂದ್ರೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಏಜೆನ್ಸಿಯಲ್ಲಿ 29 ವರ್ಷಗಳ ಕಾಲ ಉನ್ನತ ಭದ್ರತಾ ಕಾರ್ಯನಿರ್ವಾಹಕನಾಗಿ ಸೇವೆ ಸಲ್ಲಿಸಿದಂತಹ ಬಿಲ್ ಆಕ್ಸ್ಲಿ. 7 ವರ್ಷಗಳ ಹಿಂದೆ ಸಾವಿನ ಹೊಸ್ತಿನಲ್ಲಿದ್ದಂತಹ 79 ವರ್ಷದ ಆಕ್ಸ್ಲಿ ಆಸ್ಪತ್ರೆಯ ಬೆಡ್ ಮೇಲೆ ಪತ್ರಿಕೆಗಳೊಂದಿಗೆ ಈ ಗುಟ್ಟನ್ನ ಬಿಟ್ಟುಕೊಟ್ಟಿದ್ದಾರೆ. ಈ ಬಗ್ಗೆ ಟೆಲಿಗ್ರಫಿ ಪತ್ರಿಕೆಯಲ್ಲೂ ಕೂಡ ವರದಿ ಪ್ರಸಾರ ಆಗಿದೆ. ಈ ವರದಿಯಲ್ಲಿ ಆಕ್ಸ್ಲಿ ತಾನು ಮಾರ್ಚ್ 1974 ಮತ್ತು ಆಗಸ್ಟ್ 1985ರ ನಡುವೆ ಹಲವು ಪ್ರಮುಖ ಕೊಲೆಯಲ್ಲಿ ಭಾಗಿಯಾಗಿದ್ದೇನೆ, ದೇಶಾದ್ಯಂತ ಮತ್ತು ಸಾಂದರ್ಭಿಕವಾಗಿ ವಿದೇಶಗಳಲ್ಲಿ ರಾಜಕೀಯ ಹತ್ಯೆ ನಡೆಸುವ 3 ಸದಸ್ಯರ ಕಾರ್ಯಕಾರಿ ಕೋಶದ ಭಾಗವಾಗಿದ್ದೆ ಎಂದಿರುವ ಈತ ಈ ಅವಧಿಯಲ್ಲಿ ಒಟ್ಟು 17 ಹತ್ಯೆಗಳನ್ನು ನಡೆಸಿದ್ದೇವೆ ಅಂತ ಒಪ್ಕೊಳ್ತಾನೆ. ಇದು ಅಮೆರಿಕಾದ ಕಾನೂನು ಅಂತ ಹೇಳ್ತಾನೆ. ಈ ಹತ್ಯೆಗಳ ಬಲಿಪಶುಗಳು ರಾಜಕೀಯ ಕಾರ್ಯಕರ್ತರು, ಪತ್ರಕರ್ತರು ಮತ್ತು ಕಾರ್ಮಿಕ ಸಂಘದ ನಾಯಕರು, ಜೊತೆಗೆ ಹಲವಾರು ವಿಜ್ಞಾನಿಗಳು, ವೈದ್ಯಕೀಯ ಸಂಶೋಧಕರು ಮತ್ತು ಕಲಾವಿದರು, ಸಂಗೀತಗಾರರು ಆಗಿದ್ರು ಅಂತ ವಿವರಣೆ ಕೊಡ್ತಾನೆ. ಇಲ್ಲಿ ಈ ಹತ್ಯೆಗಳಿಗೆ ಪ್ರಮುಖ ಕಾರಣ ಯುನೈಟೆಡ್ ಸ್ಟೇಟ್ಸ್ನ ಹಿತಾಸಕ್ತಿಗೆ ಬೆದರಿಕೆಯೊಡ್ಡುವ ಯಾರೇ ಆಗಲಿ ಹತ್ಯೆಗೆ ಒಳಗಾಗ್ತಾರೆ ಎಂಬುದನ್ನು ಸ್ಪಷ್ಟಪಡಿಸ್ತಾನೆ. ಇಂಥದ್ದೊಂದು ವ್ಯವಸ್ಥಿತ ಹತ್ಯೆಗೆ Bob Marley ಯಾಕೆ ಒಳಗಾಗ್ತಾರೆ ಅಂತ ಕೇಳ್ಬೋದು. ತನ್ನಿಡೀ ಜೀವನದಲ್ಲಿ ಸಂಗೀತದ ಮೂಲಕ ವರ್ಣಭೇದ ನೀತಿಯನ್ನ ವಿರೋಧಿಸಿದ ಕಪ್ಪು ಜನರ ಮೇಲೆ ಅಮೆರಿಕ ನಡೆಸಿದ ಕ್ರೌರ್ಯವನ್ನ ತನ್ನ ಸಂಗೀತದ ಮೂಲಕ ಜಗತ್ತಿನ ಮುಂದೆ ಇಟ್ಟ ಪ್ರಭಾವಿ ನಾಯಕ Bob Marley. ಆಕ್ಸ್ಲಿ ಹೇಳುವಂತೆ Bob Marley ಹೋರಾಟಕ್ಕೆ ಬಂದೂಕು ಗುಂಡುಗಳ ಅಗತ್ಯ ಇರಲಿಲ್ಲ. ಆತನ ಒಂದೊಂದು ಪದವು ಒಂದೊಂದು ಅಸ್ತ್ರವಾಗಿದ್ವು.
ಇದೇ ಕಾರಣಕ್ಕೆ ಬಾಬ್ ಹತ್ಯೆಗೆ ಅಮೆರಿಕ ಹೊಂಚು ಹಾಕ್ತಿತ್ತು ಅನ್ನೋದನ್ನ ತಳ್ಳಿ ಹಾಕೋದು ಸಾಧ್ಯವಿಲ್ಲ. ಇನ್ನು Bob Marley ಹತ್ಯೆಗೆ ಬಳಸಿದ ಸಂಚು ಸಹ ಸಹಜವಾಗಿ ಬಲಿಷ್ಠ ರಾಜ್ಯಗಳು, ಬಲಿಷ್ಠ ರಾಷ್ಟ್ರಗಳು ಬಳಸುವ ಬಯೋವಾರ್ ರೀತಿಯದ್ದೇ ಆಗಿದ್ವು. ಯಾಕಂದ್ರೆ ಆಕ್ಸ್ಲಿ Bob Marley ಹತ್ಯೆಯ ಕುರಿತು ನೀಡುವ ವಿವರ ಬಹಳ ಸ್ಪಷ್ಟವಾಗಿದೆ. ಆತ ಹೇಳ್ತಾನೆ, ಬಾಬ್ ಹತ್ಯೆಗೆ ಅಮೆರಿಕ ಜಮೈಕಾದಲ್ಲೇ ಜನರನ್ನ ನಿಯೋಜಿಸಿತ್ತು. ಆತನ ನಿವಾಸದ ಮೇಲೆ ಗುಂಡು ಹಾರಿಸುವ ಮೂಲಕ ಬಾಬ್ಗೆ ಸಂದೇಶ ಕೊಡಲಾಗಿತ್ತು. ಆದರೆ ಬಾಬ್ ಆ ಸಂದೇಶದಿಂದ ಎಚ್ಚರ ಆಗಲಿಲ್ಲ. ಅದರಿಂದ ಬಾಬ್ನನ್ನ ಕೊಲ್ಲುವುದು ಅನಿವಾರ್ಯ ಆಯಿತು. CIA ಭಾಗವಾಗಿದ್ದಂತಹ ನಾನು ಪತ್ರಕರ್ತನೆಂದು ಬಾಬ್ ಮಾರ್ಲಿಯನ್ನ ಭೇಟಿಯಾಗಿದ್ದೆ. ನಮ್ಮ ಒಡನಾಟ ಹೆಚ್ಚಾಗಿತ್ತು. ಆಗ ಸರ್ಕಾರ ಹೇಳಿದ್ದಂತೆ ಬಾಬ್ಗೆ ನಾನು 10 ಸೆಂಟಿಮೀಟರ್ ಮೊಳೆ ಇರುವ ಆಲ್ ಸ್ಟಾರ್ ಶೂಗಳನ್ನು ಕೊಟ್ಟಿದ್ದೆ. ಅವನು ತನ್ನ ಕಾಲನ್ನ ನೇರವಾಗಿ ಶೂನಲ್ಲಿ ಹಾಕಲು ಪ್ರಯತ್ನ ಪಟ್ಟಾಗ ಜೋರಾಗಿ ಕಿರ್ಚಿದ್ದ. ಅಷ್ಟೇ, ಅವನ ಜೀವನ ಅಲ್ಲಿಗೆ ಮುಗ್ದಿತ್ತು. ಮತ್ತೆ ಶೂನಲ್ಲಿದ್ದ ಮೊಳೆಯನ್ನ ವೈರಸ್ಗಳು ಮತ್ತು ಕ್ಯಾನ್ಸರ್ ಬ್ಯಾಕ್ಟೀರಿಯಾಗಳಿಂದ ಕಲುಷಿತಗೊಳಿಸಲಾಗಿತ್ತು. ಅದು ಚರ್ಮವನ್ನ ಭೇದಿಸಿದ್ರೆ ಅದರ ಕೆಲಸ ಆರಂಭವಾಗುತ್ತೆ ಅಂತ ಹತ್ಯೆ ಸಂಚಿನ ಇಂಚಿಂಚು ಮಾಹಿತಿಯನ್ನ CIA ರಹಸ್ಯ ಏಜೆಂಟ್ ವಿವರಿಸ್ತಾನೆ. ಈ ವಿವರಕ್ಕೂ ಬಾಬ್ ಅನುಭವಿಸಿದ ಕ್ಯಾನ್ಸರ್ಗೂ ನೇರ ಸಂಬಂಧ ಇದೆ. ಗೂಗಲ್ನಲ್ಲಿ ಸರ್ಚ್ ಮಾಡುವಾಗಲೇ ಬಾಬ್ಗೆ ಅಂಗಾಲಿನಿಂದ ಆರಂಭವಾದಂಥ ಕ್ಯಾನ್ಸರ್ ಗುರುತು ಕಾಣುತ್ತೆ. ಅದು ಕಾಲಿಗೆ ಮೊಳೆ ಚುಚ್ಚಿದಾಗ ಕಪ್ಪಾಗಿ ಉಳಿಯುವ ಕಲೆಯಂತೆ ಸ್ಪಷ್ಟವಾಗಿ ಕಾಣುತ್ತೆ. ಇದೇ ಕ್ಯಾನ್ಸರ್ ಬಾಬ್ ಮಾರ್ಲಿಯ ಅಂಗಾಲಿನಿಂದ ಮೆದುಳಿಗೆ ಹತ್ತಿ ಆತ ಸಾವನ್ನಪ್ಪಿದ್ದು ಎಲ್ರಿಗೂ ಗೊತ್ತಿದೆ. ಇದನ್ನ ವಿವರಿಸೋ ಆಕ್ಸ್ಲಿ ತನ್ನ ಈ ಕೃತ್ಯದ ಬಗ್ಗೆ ಪಶ್ಚಾತ್ತಾಪ ಪಡ್ತಾನೆ. ಮಾರ್ಲಿಯ ಕೊನೆಯ ದಿನಗಳನ್ನ ಹತ್ತಿರದಿಂದ ಗಮನಿಸಿದಂಥ ಆಕ್ಸ್ಲಿ ತನ್ನ ಬಗ್ಗೆ ತಾನು ಮಾಡಿದ ಕೃತ್ಯದ ಬಗ್ಗೆ ಅಸಹ್ಯವಾಗುತ್ತೆ. ಬಾಬ್ ಒಬ್ಬ ಅತ್ಯದ್ಭುತ ಕಲಾವಿದ, ಅದಕ್ಕಿಂತ ಹೆಚ್ಚು ಆತ ಒಬ್ಬ ಸುಂದರ ಮನಸ್ಸಿರುವಂತಹ ಮನುಷ್ಯ. ಅವನ ಸಾವಿಂದ ನಾನು ಚೇತರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ಲೇ ಇಲ್ಲ ಅಂತ ಹೇಳ್ಕೊತಾನೆ. ಇದೇ ಕಾರಣಕ್ಕೆ ಬಾಬ್ ಸಾವಿನ ರಹಸ್ಯವನ್ನ ತನ್ನ ಸಾವಿನ ಕಡೆ ದಿನಗಳಲ್ಲಿ ಜಗತ್ತಿನ ಮುಂದಿಡ್ತಾನೆ. ಆದರೆ ಜಗತ್ತಿನ ದೊಡ್ಡಣ್ಣ ಅಮೆರಿಕಕ್ಕೆ ಈ ಆರೋಪದಿಂದ ತಪ್ಪಿಸಿಕೊಳ್ಳೋದು ದೊಡ್ಡ ವಿಷಯ ಏನಲ್ಲ. ಇದನ್ನ ಇಂದಿಗೂ ಒಪ್ಪಿಕೊಳ್ಳದೆ ಈ ಹತ್ಯೆಗೆ ಸಾಕ್ಷಿಗಳಿಲ್ಲ ಅಂತ ನುಣುಚಿಕೊಳ್ಳುತ್ತೆ. Bob Marley ಮಾತ್ರ ಅಲ್ಲ, ಚೆಗುವೆರನಂಥ ಕ್ರಾಂತಿಕಾರಿಯನ್ನು ಅಮೆರಿಕ ಕೊಂದಿದ್ದು ಎಲ್ರಿಗೂ ಗೊತ್ತೇ ಇದೆ. ತನ್ನ ವಿರುದ್ಧ ನಿಲ್ಲುವ ಯಾರನ್ನೇ ಆಗಲಿ ಮುಗಿಸೋದ್ರಲ್ಲಿ ಅಮೆರಿಕ ನಿಸ್ಸೀಮ. ಹಾಗೆ ಸಂಗೀತ ಲೋಕದ ದಂತಕಥೆಯಾದಂತಹ ಬಾಬ್ ಮಾರ್ಲಿಯ ಹತ್ಯೆಯೋ ಸಾವೋ ಅದು ದೊಡ್ಡ ಕಥೆಯಾಗಿಯೇ ಉಳಿದುಕೊಂಡಿದೆ. ಇದೆಲ್ಲದರ ಆಚೆಗೆ ಶಾಂತಿ ಮತ್ತು ಪ್ರೀತಿಯ ಜೊತೆಗೆ ಕ್ರಾಂತಿಯ ಸಂಕೇತವಾಗಿಯೇ ಉಳಿದಿರುವಂತಹ ಅಪ್ರತಿಮ ಕಲಾವಿದ Bob Marley ಸಮಾನತೆಯನ್ನು ಉಸಿರಾಡುವ ಎಲ್ಲರೊಳಗೆ ಹಾಡಾಗಿ ಉಳಿದೇ ಇದ್ದಾನೆ. ಇದೇ ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.